ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Pallavi Vlogs YouTube channel. ಮೊದಲೇದಾಗಿ ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಸಂಕ್ರಾಂತಿ ಹಬ್ಬದ ವ್ಲಾಗ್ ಆಗಿರುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತು ಬೆಳಗ್ಗೆನೇ 4 ಗಂಟೆಗೆ ಎದ್ವಿ. ಹಬ್ಬ ಇರೋದ್ರಿಂದ ಸ್ವಲ್ಪ ಬೇಗನೆ ಎದ್ದೆ. ಮತ್ತು ನಿನ್ನೆ ರಾತ್ರಿಯೇ ನಾನು ಎಂಡಿ ಸಾರಿಸಿದ್ದೆ. ಅದಕ್ಕೆ ಇವಾಗ ರಂಗೋಲಿ ಹಾಕೋದಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಇವಾಗ ಒಂದು ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ರಂಗೋಲಿ ಡಿಸೈನ್ ಏನು ಶೇರ್ ಮಾಡ್ತಾಯಿಲ್ಲ, ಸುಮ್ಮನೆ ವಿಡಿಯೋನ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ವಿಡಿಯೋ ಇಷ್ಟ ಆಗಬಹುದು. ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ರಂಗೋಲಿ ಎಲ್ಲ ಹಾಕ್ಕೊಂಡು ಮನೆ ಕಸ ಬಳ್ದು ಮತ್ತು ಮಾಪ್ ಮಾಡಿ ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಂಡೆ. ಬೆಳಗ್ಗೆ ಅಂದರೆ ಕೆಲಸ ಇರುತ್ತೆ ಅಲ್ವಾ, ಆ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡು ನನ್ನ ಹಸ್ಬೆಂಡ್ಗೆ ಟೀನ ಕೂಡ ಮಾಡಿಕೊಟ್ಟು ನಾನು ಕೂಡ ಫ್ರೆಶ್ನಪ್ ಎಲ್ಲ ಆಗಿ ಬಂದೆ. ಇವಾಗ ಫ್ರೆಶ್ನಪ್ ಎಲ್ಲ ಆಗಿ ಬಂದು ನಾನು ಕೂಡ ಸ್ವಲ್ಪ ರೆಡಿ ಆಗ್ತಾಯಿದ್ದೀನಿ. ಕುಂಕುಮ ಬಿಂದಿ ಎಲ್ಲನೂ ಕೂಡ ಇಟ್ಕೊಂಡಿದ್ದಾಯಿತು. ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ಕೊತಿದ್ದೀನಿ. ನಾರ್ಮಲಾಗಿ ಡೈಲಿ ಯಾವ ರೀತಿ ಪೂಜೆ ಮಾಡ್ತೀವಿ ಅದೇ ರೀತಿಯೇ ಪೂಜೆ ಮಾಡೋದು ನಾವು. ಮತ್ತು ಸಂಕ್ರಾಂತಿ ಹಬ್ಬಕ್ಕೆ ಪಾಂಡವ್ರನ್ನ ಇಟ್ಟು ಪೂಜೆ ಮಾಡ್ತೀವಿ. ಪಾಂಡವರು, ಬೊಮ್ಮಪ್ಪ ಎಲ್ಲನೂ ಕರೀತಾರೆ. ಜಾಸ್ತಿ ಬೊಮ್ಮಪ್ಪ ಅಂತಲೇ ಕರೆಯೋದು, ಪಾಂಡವರು ಅಂತಲೂ ಕೂಡ ಕರೀತಾರೆ. ಪಾಂಡವ್ರನ್ನ ಮಾಡಿ ರಂಗೋಲಿಯಲ್ಲಿ ಮತ್ತು ಬಾಗಿಲಿಗೆ ಮತ್ತು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಬೇಕು. ಇವತ್ತು ಕೂಡ ಅದೇ ರೀತಿಯೇ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಸ್ನಾನ ಎಲ್ಲ ಮುಗಿಸ್ಕೊಂಡು ಪಾಂಡವ್ರನ್ನ ಮಾಡಿಕೊಟ್ರು. ಇವಾಗ ನಾನು ಕೂಡ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಪಾಂಡವರಿಗೆ, ರಂಗೋಲಿಗೆ ಎಲ್ಲನೂ ಕಡೆಯೂ ಕೂಡ ಪೂಜೆ ಆಯಿತು. ಪೂಜೆಯನ್ನು ಮುಗಿಸ್ಕೊಂಡು ಎಳ್ಳು ಬೆಲ್ಲ ತಿಂದಿದ್ದು ಕೂಡ ಆಯಿತು. ಎಳ್ಳು ಬೆಲ್ಲ ತಿಂದು ಒಳ್ಳೆಯದನ್ನೇ ಮಾತಾಡೋಣ ಆಯಿತಾ ಅಂತ ಹೇಳಿ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ ಶೇಂಗಾ ಹೋಳಿಗೆ, ಎಳ್ಳು ಹೋಳಿಗೆ ಮಾಡ್ತೀವಿ ನಮ್ಮ ಕಡೆ. ಅದನ್ನೇ ನಾನು ಕೂಡ ಇವತ್ತು ಮಾಡ್ತಾಯಿದ್ದೀನಿ. ಮೊದಲಿಗೆ ಶೇಂಗಾ ಹೋಳಿಗೆನ ಮಾಡಬೇಕು ಅಲ್ವಾ, ಅದಕ್ಕೇ ಶೇಂಗಾನ ತೊಗೊಂಡು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿಕೊಂಡು ಒಂದು ಕಡಾಯಿನ ಇಟ್ಕೊಂಡು ಶೇಂಗಾನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಶೇಂಗಾ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಈ ಶೇಂಗಾ ಹೋಳಿಗೆ ಮತ್ತು ಎಳ್ಳು ಹೋಳಿಗೆನ ಒಂದು ವಾರದವರೆಗೂ ಸ್ಟೋರ್ ಮಾಡ್ಕೋಬೋದು, ಏನೂ ಹಾಳಾಗಲ್ಲ ಆಯಿತಾ. ಇವಾಗ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಶೇಂಗಾನ ಹುರ್ಕೊಂಡು ಸ್ವಲ್ಪ ಆರೋದಕ್ಕೆ ಬಿಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಎಳ್ಳನ್ನು ಕೂಡ ಹುರ್ಕೊಂಡು ಸೈಡಲ್ಲಿ ಎತ್ತಿಟ್ಕೊತಿದ್ದೀನಿ. ಒಂದೇ ಸಲ ಮಿಕ್ಸಿಗೆ ಹಾಕ್ಕೊಂಡ್ರೆ ಆಯಿತು, ಪದೇ ಪದೇ ಹುರ್ಕೊಳ್ಳೋದೇನು ಇರಲ್ಲ ಅಂತ ಒಂದೇ ಸಲನೇ ಮಾಡ್ಕೊತಿದ್ದೀನಿ. ಶೇಂಗಾನ ಹುರಿದು ಸೈಡಲ್ಲಿ ಎತ್ತಿಟ್ಕೊಂಡು ಎಳ್ಳನ್ನು ಕೂಡ ಇವಾಗ ಹುರ್ಕೊಳ್ತಾ ಇದ್ದೀನಿ. ಇದು ಚಟಪಟ ಅಂತಿರುತ್ತೆ, ಆವಾಗಲೇ ಹುರಿದ್ರೆ ಸಿಡಿತಾ ಇರುತ್ತೆ, ಆವಾಗ ನಮಗೆ ಗೊತ್ತಾಗ್ಬಿಡುತ್ತೆ. ಮತ್ತು ಫ್ಲೇವರ್ ಕೂಡ ಬರ್ತಾ ಇರುತ್ತೆ, ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ, ಫ್ಲೇವರ್ ಬರ್ತಿರುತ್ತೆ, ಆವಾಗಲೇ ಗೊತ್ತಾಗುತ್ತೆ ಎಳ್ಳು ಹುರಿದಿದೆ ಅಂತ. ಇವಾಗ ಎಳ್ಳನ್ನು ಕೂಡ ಸೈಡಲ್ಲಿ ಎತ್ತಿಟ್ಕೊಂಡು ಇವಾಗ ಶೇಂಗಾನ ಸಿಪ್ಪೆನ ಬಿಡಿಸ್ಕೊತಿದ್ದೀನಿ. ಕುಟಾಣಿದು ಇರುತ್ತೆ ಅಲ್ವಾ, ಬೆಳ್ಳುಳ್ಳಿ ಎಲ್ಲ ಜಜ್ತೀವಲ್ವ, ಅದನ್ನು ತೊಗೊಂಡು ಈ ರೀತಿ ಈಸಿಯಾಗಿ ಬಿಡಿಸ್ಕೋಬೋದು. ಈ ರೀತಿ ಪ್ರೆಸ್ ಮಾಡಿದ್ರೆ ಆಯಿತು. ಇವಾಗ ಸ್ವಲ್ಪ ನನ್ನ ಹಸ್ಬೆಂಡ್ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ ಶೇಂಗಾ ಸಿಪ್ಪೆನ ಬಿಡಿಸ್ಲಿಕ್ಕೆ. ಬೇಗ ಬೇಗ ಆಗುತ್ತೆ ಅಲ್ವಾ, ದೇವರಿಗೆ ಎಡೆ ಇಡಬೇಕು ಹೋಳಿಗೆ ಮಾಡಿ, ಅದಕ್ಕೇ ನನ್ನ ಹಸ್ಬೆಂಡ್ ಸ್ವಲ್ಪ ಸಿಪ್ಪೆನ ಬಿಡಿಸ್ಕೊಟ್ರು. ಇವಾಗ ಅದನ್ನು ಎಲ್ಲನೂ ಕೂಡ ಸಿಪ್ಪೆನ ಕೇರ್ಕೊಂಡಿದ್ದೀನಿ. ಕೇರಿ ಶೇಂಗಾನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಶೇಂಗಾ ಸ್ವಲ್ಪ ಸ್ವಲ್ಪ ಸಿಪ್ಪೆ ಇದ್ದರೂ ನಡೆಯುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ, ಸಿಪ್ಪೆ ಇದ್ದರೂ ಕೂಡ ಏನೂ ಆಗಲ್ಲ. ಅದಕ್ಕೇ ಒಂದೆರಡು ಏಲಕ್ಕಿನ ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ಪಲ್ಸ್ ಮೋಡಲ್ಲಿ ರುಬ್ಕೋಬೇಕು. ಇದನ್ನು ಪೂರ್ತಿ ನೈಸಾಗಿ ಏನು ರುಬ್ಕೋಬಾರ್ದು, ಒಂದು ನಾರ್ಮಲ್ ಪೌಡ್ರ್ ರೀತಿ ಇದನ್ನು ರುಬ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ನೀವು ನಾನು ಯಾವ ರೀತಿ ರುಬ್ಕೊಂಡಿದ್ದೀನಿ ಅಂತ.
ಇವಾಗ ಇದಕ್ಕೇ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಾನು ಅಳತೆ ಏನೂ ಮಾಡಲ್ಲ, ಕಣ್ಣು ಅಳತೆಯಲ್ಲೇ ಹಾಕ್ಕೊತಿದ್ದೀನಿ. ಬೆಲ್ಲನ ಹಾಕ್ಕೊಂಡು ಬೆಲ್ಲನೂ ಕೂಡ ಪಲ್ಸ್ ಮೋಡಲ್ಲಿ ರುಬ್ಕೋಬೇಕು. ಸ್ವಲ್ಪ ಬೆಲ್ಲ ಆಮೇಲೆ ನೀರು ಬಿಡ್ತಾ ಹೋಗುತ್ತೆ, ಆವಾಗ ಹೋಳಿಗೆ ಮಾಡೋಕ್ಕೆ ಈಸಿ ಆಗುತ್ತೆ. ಪಾಕದಲ್ಲಿನೂ ಕೂಡ ಮಾಡ್ಬೋದು, ಬಟ್ ಇದು ತುಂಬಾ ಈಸಿ ಆಗುತ್ತೆ. ಪಾಕ ಮಾಡೋದೆಲ್ಲ ಜಂಜಾಟ ಇರಲ್ಲ, ಈಸಿಯಾಗಿ ಕೂಡ ಮಾಡ್ಕೋಬೋದು. ಪಾಕ ಮಾಡಿ ಯಾವ ರೀತಿ ಶೇಂಗಾ ಹೋಳಿಗೆ ಮಾಡೋದಂತ ನಾನು ಇನ್ನೊಂದು ಸಲ ಯಾವಾಗಾದರೂ ಶೇರ್ ಮಾಡ್ತೀನಿ. ಇವಾಗ ಇದು ಉಂಡೆ ಕಟ್ಟೋಕ್ಕೆ ಬರ್ತಿದೆ. ಈ ರೀತಿ ಇದ್ದರೆ ಸಾಕು, ಇದು ಚೆನ್ನಾಗಿ ಹೂರಣ ರೆಡಿಯಾಗಿದೆ ಅಂತ. ಇವಾಗ ಇದನ್ನು ಕೂಡ ಒಂದು ಬೌಲ್ಗೆ ತಕ್ಕೊಂಡು ಸೈಡಲ್ಲಿ ಎತ್ತಿಟ್ಕೊತಿದ್ದೀನಿ. ಆಯಿತು, ಶೇಂಗಾ ಹೋಳಿಗೆದು ಹೂರಣ ರೆಡಿ ಆಯಿತು. ನಿಮಗೆ ಜಾಸ್ತಿ ನೈಸ್ ಪೇಸ್ಟ್ ಮಾಡ್ಕೊಬೇಕು ಅಂದರೆ ಹಂಗೂ ಕೂಡ ಮಾಡ್ಕೊಬೋದು. ಈ ರೀತಿ ಮಾಡಿಕೊಂಡ್ರೆ ಶೇಂಗಾ ಬಾಯಲ್ಲಿ ಸಿಗ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೇ ಈ ರೀತಿ ಮಾಡ್ಕೊಂಡಿದ್ದೀನಿ. ಹಾಗೆ ಎಳ್ಳನ್ನು ಕೂಡ ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊತಿದ್ದೀನಿ. ಎಳ್ಳನ್ನು ಕೂಡ ಇವಾಗ ಎಳ್ಳಿಗೂ ಕೂಡ ಒಂದೆರಡು ಏಲಕ್ಕಿನ ಹಾಕ್ಕೊತಿದ್ದೀನಿ. ಎಳ್ಳು ಮತ್ತು ಶೇಂಗಾ ಮಿಕ್ಸ್ ಮಾಡಿ ಹೋಳಿಗೆನೂ ಮಾಡ್ತಾರೆ, ನಾನು ಸಪ್ರೇಟಾಗಿ ಮಾಡ್ತಾಯಿದ್ದೀನಿ. ಇವಾಗ ಎಳ್ಳನ್ನು ಕೂಡ ಪೌಡರ್ನ ಮಾಡ್ಕೊಳ್ತಾ ಇದ್ದೀನಿ, ಎಳ್ಳು ಪೌಡರು. ಆಮೇಲೆ ಇದಕ್ಕೆ ಬೆಲ್ಲನ ಹಾಕ್ಕೊಳ್ತಿದ್ದೀನಿ. ಬೆಲ್ಲನೂ ಇವಾಗಲೂ ಕೂಡ ಕಣ್ಣಳತೆನೇ ಮಾಡೋದು, ನಾನು ಜಾಸ್ತಿ ಅಳತೆ ಏನೂ ಹೇಳೋಕ್ಕಾಗಲ್ಲ. ಇದನ್ನು ಕೂಡ ರುಬ್ಕೊಂಡಿದ್ದಾಯಿತು. ಇವಾಗ ಇದನ್ನು ಕೂಡ ಬೌಲ್ಗೆ ತೆಗೆದಿಟ್ಕೊತಿದ್ದೀನಿ. ಎಳ್ಳೋಳಿಗೆ ನಮ್ಮ ಮನೇಲಿ ಜಾಸ್ತಿ ಇಷ್ಟ ಆಗಲ್ಲ, ಅದಕ್ಕೇ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ಕೊತಿದ್ದೀನಿ. ಸಂಕ್ರಾಂತಿ ಹಬ್ಬಕ್ಕೆ ಮೇನ್ ಎಳ್ಳು ಹೋಳಿಗೆ ಮೇನ್ ನಮ್ಮ ಕಡೆ, ಅದಕ್ಕೇ ಸ್ವಲ್ಪನೇ ಮಾಡ್ಕೊಳ್ತಾಯಿದ್ದೀನಿ. ನೇಮಕ್ಕಾದರೂ ಮಾಡ್ಕೋಬೇಕು ಅಲ್ವಾ, ಅದಕ್ಕೇ ಇದನ್ನು ಕೂಡ ಉಂಡೆ ಕಟ್ಟೋ ರೀತಿಯಲ್ಲಿನೇ ರುಬ್ಬಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಎರಡಕ್ಕೂ ಕೂಡ ಶೇಂಗಾ ಹೋಳಿಗೆಗೆ ಮತ್ತು ಎಳ್ಳು ಹೋಳಿಗೆಗೆ ಆಗೋ ಥರ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೇ ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪನ್ನು ಹಾಕ್ಕೊಂಡು ನೀರು ಹಾಕಿ ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ತೀವಲ್ವ ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಹಿಟ್ಟನ್ನ ಕಲಿಸ್ಕೊತಿದ್ದೀನಿ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಂಡ್ರೆ ಸಾಕು. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇನ್ನೂ ಒಂದು ಸಲ ಮಿಚ್ಕೊತಿದ್ದೀನಿ. ಚೆನ್ನಾಗಿ ಮಿಚ್ಕೋಬೇಕು, ಮೈದಾ ಹಿಟ್ಟು ಅಲ್ವಾ, ಅದಕ್ಕೇ ಸ್ವಲ್ಪ ಜಾಸ್ತಿನೇ ಪ್ರೆಸ್ ಮಾಡ್ತಾ ಮಾಡ್ತಾ ನಾದಿ ಸ್ವಲ್ಪ ಒಂದು 10 ನಿಮಿಷ ರೆಸ್ಟಿಗೆ ಬಿಡ್ತಾಯಿದ್ದೀನಿ. ಈ ಕಡೆ ಶೇಂಗಾ ಹೂರ್ಣದ್ದು ಉಂಡೆ ಕಟ್ಕೊತಿದ್ದೀನಿ. ಹೋಳಿಗೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಈ ರೀತಿ ಕಟ್ಕೊಂಡು ಇಟ್ಕೊಂಡ್ರೆ ಆರಾಮಾಗಿ ಹೋಳಿಗೆ ಮಾಡ್ಕೋಬೋದು. ಬೇಳೆ ಹೋಳಿಗೆ ಅಂದರೆ ಫುಲ್ ಜಂಜಾಟ ಇರುತ್ತೆ, ಫುಲ್ ಕೆಲಸ ಇರುತ್ತೆ. ಈ ಹೋಳಿಗೆ ಹಂಗೇನಿಲ್ಲ, ಒಂದು ಹಾಫ್ ಆನ್ ಅವರಲ್ಲಿ ಎಲ್ಲ ಹೋಳಿಗೆನೂ ಕೂಡ ಮಾಡ್ಕೊಂಬಿಡ್ಬೋದು. ಹಾಫ್ ಆನ್ ಅವರ್ ಕೂಡ ತೊಗೊಳಲ್ಲ, ಫುಲ್ ಫಾಸ್ಟಾಗುತ್ತೆ. ಇದೇ ಹೋಳಿಗೆ ಬೆಸ್ಟ್ ಅಂತ ಹೇಳ್ತೀನಿ ನಾನು. ಇದೇ ಹೋಳಿಗೆನೇ ಬೇಗ ಮಾಡ್ಕೋಬೋದು, ಈಸಿಯಾಗಿರುತ್ತೆ. ಹೂರ್ಣದೇನು ಜಂಜಾಟ ಇರಲ್ಲ, ಹೂರ್ಣ ನೀರಾಗುತ್ತೆ ಅನ್ನೋ ಟೆನ್ಷನ್ ಇರಲ್ಲ.
ಇವಾಗ ಉಂಡೆನೂ ಕೂಡ ಕಟ್ಟಿ ಸೈಡಲ್ಲಿ ಎತ್ತಿಟ್ಕೊಂಡೆ. ಇವಾಗ ಕಣ್ಕ ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ಅದನ್ನು ಕೂಡ ಒಂದು ಪೂರಿ ಸೈಜಲ್ಲಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಕಣ್ಕನ ತೊಗೊಂಡು ಇದನ್ನು ಆಯಿಲ್ ಪೇಪರ್ ಇರುತ್ತೆ ಅಲ್ವಾ, ಆಯಿಲ್ನ ಫಿಲ್ ಮಾಡಿ ಇಟ್ಕೊಂಡಿದ್ದೆ ಬಾಟಲ್ಗೆ, ಅದರದ್ದೇ ಪೇಪರ್ ಇತ್ತು, ಅಂದರೆ ಕವರ್ ಇತ್ತು, ಆಯಿಲ್ ಕವರ್, ಅದನ್ನೇ ಕಟ್ ಮಾಡ್ಕೊಂಡಿದ್ದೀನಿ. ಹೋಳಿಗೆ ಕವರ್ ಇದ್ದರೆ ಅದರ ಮೇಲೂ ಕೂಡ ಮಾಡ್ಕೋಬೋದು. ನಾನು ಇದೇ ರೀತಿಯೇ ಮಾಡ್ಕೊತಿದ್ದೀನಿ. ಹಂಗೇನೂ ಕೂಡ ಮಾಡಿಕೊಂಡ್ರೆ ನಡೆಯುತ್ತೆ, ಇತ್ತು ಅಲ್ವಾ, ಅದಕ್ಕೇ ಯೂಸ್ ಮಾಡ್ಕೊತಿದ್ದೀನಿ. ಮೊದಲಿಗೆ ಒಂದು ಪೂರಿ ಸೈಜಲ್ಲಿ ಲಟ್ಟಿಸ್ಕೋಬೇಕು. ಆಮೇಲೆ ಅದ್ರ ಮಧ್ಯೆ ನಾರ್ಮಲಾಗಿ ಹೋಳ್ಗೆಗೆ ಹೆಂಗೆ ಒಳಗಡೆ ಹೂರ್ಣನ ಇಟ್ಕೊಂಡು ಮಾಡ್ತೀವೋ ಅದೇ ಥರ ಸೇಮ್ ಮಾಡೋದು. ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು, ತಟ್ಟಬೇಕು ಅನ್ನೋ ಟೆನ್ಷನ್ ಇರಲ್ಲ, ಆರಾಮಾಗಿ ಲಟ್ಟಿಸ್ಕೊಂಬಿಡ್ಬೋದು. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೊಬೋದು. ತೆಳ್ಳಗೆ ಮಾಡಿಕೊಂಡ್ರೆ ಸ್ವಲ್ಪ ಅಷ್ಟೊಂದು ಚೆನ್ನಾಗಿರಲ್ಲ, ಸ್ವಲ್ಪ ದಪ್ಪ ಇದ್ರೇ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಅಂದರೆ ಕಟ್ಟಿಯಾಗಿರುತ್ತೆ, ಕಟ್ಟಿ ಅಂದರೆ ಖಡಕ್ಕಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ವಾರ ತನಕ ಸ್ಟೋರ್ ಮಾಡ್ಕೊಬೋದು. ಇವಾಗ ಎಳ್ಳು ಹೋಳಿಗೆ ಕೂಡ ರೆಡಿ ಆಯಿತು. ಹಂಚನ್ನು ಕೂಡ ಕಾಯಲಿಕ್ಕೆ ಇಟ್ಕೊಂಡಿದ್ದೆ. ಇವಾಗ ಹಂಚ್ ಮೇಲೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ, ಬೆಣ್ಣೆ, ತುಪ್ಪ ಏನು ಬೇಕಾದರೂ ಹಾಕೋಬೋದು, ನಿಮಗೆ ಇಷ್ಟ ಬಂದಿದ್ದು ಹಾಕ್ಕೊಂಡು ಎರಡೂ ಸೈಡ್ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಎಳ್ಳೋಳಿಗೆ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗಬಹುದು. ಎಲ್ಲರೂ ಕೂಡ ಇದೇ ರೀತಿ ಎಳ್ಳೋಳ್ಗೆನ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಒಬ್ರೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾವು ಈ ರೀತಿನ ಮಾಡೋದು. ಇನ್ನೊಂದು ರೀತಿಯೂ ಕೂಡ ಮಾಡ್ತಾರೆ, ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಲಾದರೂ ಶೇರ್ ಮಾಡ್ತೀನಿ. ಇವಾಗ ಎಳ್ಳೋಳ್ಗೆನೂ ಕೂಡ ಎಲ್ಲನೂ ಕೂಡ ಮಾಡಿ ಇಟ್ಕೊಂಡೆ. ಎಳ್ಳೋಳ್ಗೆನೂ ನಾನು ಜಾಸ್ತಿ ಮಾಡ್ಕೊಂಡಿಲ್ಲ, ಒಂದು 6-7 ಎಳ್ಳೋಳ್ಗೆ ಆಗಿತ್ತು ಅಷ್ಟೇ. ಇವಾಗ ಶೇಂಗಾ ಹೋಳ್ಗೆನೂ ಕೂಡ ಮಾಡ್ಕೊತಿದ್ದೀನಿ. ಇದನ್ನು ಕೂಡ ಸೇಮೇ ಎಳ್ಳು ಹೋಳಿಗೆ ಯಾವ ರೀತಿ ಮಾಡ್ಕೊಂಡಿಲ್ವ ಅದೇ ಥರನೇ ಇದನ್ನು ಕೂಡ ಮಾಡಿಕೊಂಡು ಮೊದಲಿಗೆ ಪೂರಿ ಸೈಜಲ್ಲಿ ಲಟ್ಟಿಸ್ಕೋಬೇಕು. ಆಮೇಲೆ ಶೇಂಗಾ, ಬೆಲ್ಲ, ಏಲಕ್ಕಿ ಏನು ಮಿಕ್ಸಿಗೆ ಹಾಕ್ಕೊಂಡಿರ್ತೀವಲ್ವ ಅದನ್ನು ಇಟ್ಕೊಂಡು ಆಮೇಲೆ ಚೆನ್ನಾಗಿ ಫಿಲ್ ಮಾಡಿಕೊಂಡು ಲಟ್ಟಿಸಿ ಹಂಚ ಮೇಲೆ ಬೇಯಿಸೋದು ಅಷ್ಟೇ. ಶೇಂಗಾ ಹೋಳಿಗೆ, ಎಳ್ಳೋಳ್ಗೆ ಎರಡೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹೋಳಿಗೆ ಬೇಡ ಅಂದರೆ ಇದು ಹೂರ್ಣ ಇದೆ ಅಲ್ವಾ, ಅದು ಸಪ್ಪಂದೇ ತಿನ್ಕೊಂಬಿಡ್ಬೋದು. ಶೇಂಗಾ ಉಂಡೆ ಎಳ್ಳುಂಡೆ ಆಗುತ್ತೆ ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಇವಾಗ ಶೇಂಗಾ ಹೋಳ್ಗೆನೂ ಕೂಡ ಲಟ್ಟಿಸ್ಕೊತಿದ್ದೀನಿ. ಎಣ್ಣೆ ಇಲ್ಲದೇನೂ ಕೂಡ ಲಟ್ಟಿಸ್ಕೊಬೋದು, ಹಿಟ್ಟಾಕಿನೂ ಕೂಡ ಲಟ್ಟಿಸ್ಕೊತಾರೆ ಒಬ್ರೊಬ್ಬರು. ಎಣ್ಣೆ ಕವರ್ ಇತ್ತು ಅಲ್ವಾ, ಅದ್ರ ಮೇಲೇ ರುಬ್ಕೊತಿದ್ದೀನಿ. ನಾವು ಹೆಂಗೆ ಮಾಡಿದ್ರು ಕೂಡ ಅರಿಯಲ್ಲ, ಏನೇನೂ ಆಗಲ್ಲ. ಆರಾಮಾಗಿ ಚಿಕ್ಕ ಮಕ್ಕಳು ಸಹ ಆಡ್ಕೊತ ಮಾಡಿಬಿಡ್ಬೋದು. ಅಷ್ಟು ಈಸಿ ಇದೆ ಈ ಶೇಂಗಾ ಹೋಳಿಗೆ ಎಳ್ಳೋಳ್ಗೆ ರೆಸಿಪಿ. ಇದನ್ನು ಮಾಡಬೇಕಾದ್ರೆ ನನ್ನ ಹಸ್ಬೆಂಡ್ಗೆ ನಾನು ಹೇಳ್ತಾನೆ ಇದ್ದೆ, ಎಷ್ಟು ಈಸಿ ಇದೆ ಅಲ್ವಾ, ತುಂಬಾ ಸಿಂಪಲ್ಲಾಗಿ ಮಕ್ಕಳು ಕೂಡ ಮಾಡ್ಕೊಂಬಿಡ್ಬೋದು ಅಂತಲೇ ಹೇಳ್ತಿದ್ದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಹೆಲ್ತ್ಗೂ ಕೂಡ ಒಳ್ಳೆಯದು ಶೇಂಗಾ ಹೋಳಿಗೆ ಎಳ್ಳೋಳ್ಗೆ. ಇವಾಗ ಶೇಂಗಾ ಹೋಳಿಗೆ ಕೂಡ ರೆಡಿ ಆಯಿತು.
ಹೋಳಿಗೆ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಷ್ಟು ಹೋಳಿಗೆನೂ ಕೂಡ ಇದೇ ರೀತಿಯೇ ಮಾಡಿ ಇಟ್ಕೊಂಡೆ. ಶೇಂಗಾ ಹೋಳಿಗೆ, ಎಳ್ಳೋಳಿಗೆ ಅಷ್ಟರದ್ದು ಕೂಡ ನಾನೇನು ಶೂಟ್ ಮಾಡಿಲ್ಲ, ಯಾಕಂದರೆ ವಿಡಿಯೋ ಲೆಂತಿ ಆಗಿಬಿಡುತ್ತೆ ಅಲ್ವಾ, ಅದಕ್ಕೇ. ಇವಾಗ 5 ಹೋಳಿಗೆನ ದೇವರಿಗೆ ಎಡೆ ಇಡ್ತಾ ಇದ್ದೀವಿ. ಅಷ್ಟು ಹೋಳಿಗೆನೂ ಕೂಡ ಮಾಡಿ 5 ಹೋಳಿಗೆನ ಎಡೆ ಇಟ್ವಿ. ನಾವು ಇದೇ ರೀತಿಯೇ ಮಾಡೋದು. ಹೋಳಿಗೆ ಅಷ್ಟೇ ಇಟ್ಟಿದ್ದೀವಿ. ಹೋಳಿಗೆ ಎಲ್ಲನೂ ಕೂಡ ರೆಡಿ ಆಯಿತು. ಹಾಗೆ ಸಜ್ಜೆ ರೊಟ್ಟಿ ಕೂಡ ರೆಡಿಯಾಗಿತ್ತು ಅಲ್ವಾ ಮೊನ್ನೆನೇ. ಇವಾಗ ಎಣ್ಣೆ ಬದನೆಕಾಯಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ಇದು ರೆಸಿಪಿ ಏನೂ ಶೇರ್ ಮಾಡ್ತಿಲ್ಲ ಇವತ್ತು, ಯಾವ ರೆಸಿಪಿನೂ ಕೂಡ ಶೇರ್ ಮಾಡ್ತಾಯಿಲ್ಲ. ಎಳ್ಳೋಳಿಗೆ, ಶೇಂಗಾ ಹೋಳಿಗೆ ಅಷ್ಟೇ ರೆಸಿಪಿನ ಶೇರ್ ಮಾಡಿದ್ದು. ಇನ್ನು ಹೋಳಿಗೆ ಸಾರು ಕೂಡ ಮಾಡಿಕೊಂಡೆ. ಹಾಗೆ ಹೆಸರು ಕಾಳು ಮತ್ತು ಶೇಂಗಾನ ಮೊಳಕೆ ಬರೆಸಿಟ್ಕೊಂಡಿದ್ದೆ, ಅದ್ರ ಪಲ್ಯ ಮಾಡ್ಕೊಳ್ಳೋಣ ಅಂದ್ಕೊಂಡು ಇವಾಗ ಆ ಪಲ್ಯನೂ ಕೂಡ ಮಾಡಿಕೊಂಡೆ. ಇದನ್ನು ಕೂಡ ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು. ಇದ್ರ ರೆಸಿಪಿ ಏನಾದರೂ ಬೇಕಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಸೈಡಲ್ಲಿ ರೈಸ್ ಕುಕ್ಕರಲ್ಲಿ ರೈಸ್ಗೂ ಕೂಡ ಇಟ್ಕೊಂಡಿದ್ದಾಯಿತು. ಹಾಗೆ ರೈಸ್ ಆಗೋಷ್ಟೊತ್ತಿಗೆ ಮೊಳಕೆ ಕಾಳು ಪಲ್ಯನೂ ಕೂಡ ಮಾಡಿಕೊಂಡೆ. ಈ ರೆಸಿಪಿ ಏನು ಯಾವಾಗಲೂ ಮಾಡ್ತಿರ್ತೀವಲ್ವ, ಯಾವಾಗ ಬೇಕಾದರೂ ಆವಾಗ ಶೇರ್ ಮಾಡ್ಬೋದು ಅಂತ ಇವಾಗ ಶೂಟ್ ಮಾಡ್ಕೊಂಡಿಲ್ಲ ಅಷ್ಟೇ. ಮತ್ತು ಟೈಮ್ ಕೂಡ ಆಗೋಗಿತ್ತು, ಅದಕ್ಕೇ ಇನ್ನು ಇವತ್ತು ಏನೇನು ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಹಪ್ಪಳ ಮತ್ತು ಮಜ್ಜಿಗೆ ಮೆಣಸಿನ್ಕಾಯಿ ಕರ್ಕೊಂಡಿದ್ದೆ. ಹಾಗೆ ಹೋಳಿಗೆ ಸಾರು, ಹೆಸ್ರು ಕಾಳು ಪಲ್ಯ, ಎಣ್ಣೆ ಬದನೆಕಾಯಿ, ಶೇಂಗಾ ಹೋಳಿಗೆ, ಎಳ್ಳೋಳಿಗೆ, ಸಜ್ಜೆ ರೊಟ್ಟಿ, ಅನ್ನ, ಇಷ್ಟೆಲ್ಲ ಅಡುಗೆನೂ ಕೂಡ ಮುಗಿಸ್ಕೊಂಡು ಆವಾಗಿಂದ ಆವಾಗಲೇ ಕಿಚನ್ ಕೌಂಟರ್ ಟಾಪ್ನ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಕೂಡ ನೀಟಾಗಿ ಕೆಳಗಡೆ ಜೋಡಿಸಿ ಇಟ್ಕೊಂಡೆ. ನಮ್ಮ ಕೌಂಟರ್ ಟಾಪ್ ಸ್ವಲ್ಪ ಚಿಕ್ಕದಿದೆ, ಅದಕ್ಕೇ ಎಲ್ಲನೂ ಕೂಡ ಕೆಳಗಡೆ ಜೋಡಿಸ್ಕೊಂಡು ಇವಾಗ ನಾವು ಕೂಡ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ರೆಡಿ ಆಗ್ತಿದ್ದೀವಿ. ಸಾಯಂಕಾಲ ಹೋಗೋಣ ಅಂತ ನನ್ನ ಹಸ್ಬೆಂಡ್ ಹೇಳಿದರು. ಆಮೇಲೆ ಏನು ಊಟ ಮಾಡಿ ಎಲ್ಲ ದೇವಸ್ಥಾನಕ್ಕೆ ಹೋಗೋದು, ಮೊದಲಿಗೆ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಊಟ ಮಾಡೋಣ ಅಂತ ಹೇಳಿದರು. ಆಮೇಲೆ ಆಯಿತು ಸರಿ ಅಂತ ಹೇಳಿ ಎಲ್ಲನೂ ಅಡುಗೆನೂ ಕೂಡ ಮಾಡಿ ಇಟ್ಟು ಆಮೇಲೆ ಇನ್ನೂ ಒಂದು ಸಲ ನಾನು ಕೂಡ ರೆಡಿಯಾಗಿ ಮತ್ತು ನನ್ನ ಹಸ್ಬೆಂಡ್ ಕೂಡ ರೆಡಿಯಾದರು. ಇವಾಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ನಮ್ಮ ಮನೆ ಹತ್ರ ಒಂದು ದೇವಸ್ಥಾನ ಇದೆ. ಹತ್ರ ಅಂದರೆ ಒಂದು ಸ್ವಲ್ಪ ದೂರ ಆಗುತ್ತೆ, ಒಂದು 7-8 ಕಿಲೋಮೀಟರ್ಸ್ ಆಗುತ್ತೆ. ಆ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ. ಹಾಗೆ ಬರಬೇಕಾದ್ರೇ ಮನೆ ಹತ್ರ ಎಲ್ಲರೂ ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ದರು. ಹಾಗೆ ಅದನ್ನು ಕೂಡ ಒಂದು ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇದಾಗಿತ್ತು ನಮ್ಮ ಹಬ್ಬದ ದಿನದ ವ್ಲಾಗ್. ನೀವು ಈ ಹಬ್ಬಕ್ಕೆ ಏನೇನು ಮಾಡಿದ್ರಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನಂತೂ ಇಷ್ಟು ಮಾಡಿದ್ದೆ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank.